ಅನೇಕ ಸಕ್ಕರೆ ಕಾರ್ಖಾನೆಗಳು ಏನು ಮಾಡ್ತವೆ ಅಂತ ಹೇಳಿದ್ರೆ, ಕಟಾವು ನಂದೆ, ಸಾಗಾಣಿಕೆಯು ನಂದೆ, ನಾನು ನಿಮಗೆ ಸರ್ಕಾರ ನಿಗದಿ ಮಾಡುತ್ತೋ ಕಟಾವಿಂದು ಕೂಲಿದು, ಕಟಾವು ಕೂಲಿ ತಗೊಳ್ತಾರೆ ಅವರು, ಜೊತೆಗೆ ಸಾಗಣೆ ವೆಚ್ಚ, ಅದನ್ನೆರಡನ್ನೂ ಹಿಡ್ಕೊಂಡು ಉಳಿದ ದುಡ್ಡು ಕೊಡ್ತೀನಿ ನಾನು ನಿಮಗೆ. 2300 ಕೊಡಬಹುದು, 2400 ಕೊಡಬಹುದು, 500 ಕೊಡಬಹುದು ಅಂತ ಇಟ್ಕೊಳ್ಳಿ. ಸೊ ಈ ಕಬ್ಬಿನ ಬಗ್ಗೆ ನಮಗೆ ಮಾಹಿತಿ ಬರಬೇಕು. ಏನಂತ ಮಾಹಿತಿ ನಾವು ವೇಟ್ ಮಾಡ್ತಿರೋದು ಅಂದರೆ, ಇದು ಸಕ್ಕರೆ ಕಾರ್ಖಾನೆಗಳೇ ಕಟಾವನ್ನು ಮಾಡಿಕೊಂಡು ಅವರೇ ಸಾಗಾಣಿಕೆ ಮಾಡ್ಕೊಂಡು ಬಂದು ಅದನ್ನು ಸಕ್ಕರೆ ಕಾರ್ಖಾನೆ ಆವರಣದಲ್ಲಿ ನಿಲ್ಲಿಸ್ಕೊಂಡಿದ್ರಾ? ಇಲ್ಲ ಇಲ್ಲ, ಇಲ್ಲಿ ಕಟಾವು ರೈತಂದೆ, ಸಾಗಾಣಿಕೆನೂ ರೈತಂದೆ, ರೈತ ತಂದಿದ್ದ, ಇನ್ನು ಕಾರ್ಖಾನೆ ಒಳಗಡೆ ಬಿಟ್ಕೊಂಡಿರಲಿಲ್ಲ. ಆ ಲೆಕ್ಕಕ್ಕೆ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಕಾರಣ ಕೆಲವರು ಅವರೇ ಕಟಾವು ಮಾಡ್ಕೊಂಡು ಬರತಕ್ಕಂತಹ ಸಕ್ಕರೆ ಕಾರ್ಖಾನೆಗಳು ಇವೆ. ಇದೀಗ ನಮ್ಮೊಂದಿಗೆ ನಮ್ಮಿಂದ ಗೋವಿಂದ ಕಾರಜೋಳ ಇದ್ದಾರೆ, ಸಂಸದರು, ಅವರು ಮಾತನಾಡ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ.
ಸರ್, ಈಗ ನಾವಿಲ್ಲಿ ನೋಡ್ತಾ ಇದ್ದೀವಿ ಗೋದಾವರಿ ಶುಗರ್ಸ್ ಸಮೀರ್ವಾಡಿಯಲ್ಲಿ ಈ ಕಬ್ಬು ತುಂಬಿದ್ದ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಬಿದ್ದುಬಿಟ್ಟಿದೆ ಸರ್.
ಹಾ
ಯಾರು ಹಚ್ಚಿದ್ರು ಗೊತ್ತಿಲ್ಲ. ಒಂದ್ ಕಡೆ ಪ್ರತಿಭಟನೆ ಶಾಂತಿಯುತವಾಗಿ ರೈತರು ಮಾಡ್ತಾ ಇದ್ದಾರೆ.
ಹಾ
ಏನಾಗ್ತಿದೆ ಸರ್ ಈ ವಿಚಾರದಲ್ಲಿ, ಸಕ್ಕರೆ ವಿಚಾರದಲ್ಲಿ, ಕಬ್ಬಿನ ವಿಚಾರದಲ್ಲಿ?
ಒಂದು,
ಹ್ಮ್
ನಾನು ಕಳೆದ 30 ವರ್ಷ ಮುಧೋಳ ಕ್ಷೇತ್ರದ ಶಾಸಕನಾಗಿ, ಮಂತ್ರಿಯಾಗಿ, ಜಿಲ್ಲೆ ಉಸ್ತುವಾರಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ.
ಹ್ಮ್ ಹ್ಮ್
ನಾನಿದ್ದಾಗ ಏನ್ ಪದ್ಧತಿ ಇತ್ತು ಅಂದ್ರೆ, ಕಾರ್ಖಾನೆ ಹಂಗಾಮು, ಹೊಸ ವರ್ಷದ ಕಬ್ಬು ನುರ್ಸೋ ಹಂಗಾಮ್ ಪ್ರಾರಂಭ ಆಗೋದಕ್ಕಿಂತಲೂ ಮುಂಚೆ 1.5 ತಿಂಗಳು 2 ತಿಂಗಳು ಮುಂಚೆನೆ ಮೀಟಿಂಗ್ಗಳನ್ನು ಪ್ರಾರಂಭ ಮಾಡ್ತಿದ್ವಿ.
ಹ್ಮ್ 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 ಹ್ಮ್
ಯಾವ್ಯಾವ ಕಾರ್ಖಾನೆಯವರು ಹಿಂದಿನ ಬಿಲ್ ಕೊಟ್ಟಿದಾರ ಕೊಟ್ಟಿಲ್ಲ, ಪ್ರತಿಯೊಂದು ಕಾರ್ಖಾನೆದನ್ನು ಚೆಕ್ ಮಾಡ್ತಿದ್ವಿ.
ಹ್ಮ್ ಓಕೆ.
DC ನಾವು ಎಲ್ಲ ಕುತ್ಕೊಂಡು ಆಮೇಲೆ ರೈತರನ್ನ ಕರೆದು ಕೇಳ್ತಿದ್ವಿ, ಯಾವ ಕಾರ್ಖಾನೆಯವ್ರು ಉಳಿಸಿದಾರ, ಯಾರು ಕೊಟ್ಟಿದಾರ, ಯಾರು ಕೊಟ್ಟಿಲ್ಲ ಅಂತ ಹೇಳಿ ಎಲ್ಲ ಮಾಹಿತಿ ತಗೊಂಡು ಯಾರು ಕೊಟ್ಟಿಲ್ಲ ಅವ್ರಿಗೆ ಕೊಡ್ಲಿಕ್ಕೆ ಹಚ್ತಿದ್ವಿ.
ಹ್ಮ್ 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 ಹ್ಮ್
ಮತ್ತು ಯಾರಿಗೆ ಸ್ವಲ್ಪ ಸಮಯ ಬೇಕಂದ್ರೆ ಎಂದು ಕೊಡ್ತೀವಿ ಅಂತ ಹೇಳಿ ಅವ್ರ ರೈತರ ಮುಂದೆನೆ ಅವ್ರನ್ನ ಒಪ್ಪಿಸಿ ಡೇಟ್ ಫಿಕ್ಸ್ ಮಾಡಿ ಕೊಡಬೇಕು ಅಂತ ಹೇಳ್ತಿದ್ವಿ ಈ ಡೇಟ್ನೊಳಗಾಗಿ.
ಹ್ಮ್ ಓಕೆ.
ಆದ್ರೆ ಈ ಸರ್ಕಾರ ಬೇಜವಾಬ್ದಾರಿ ಸರ್ಕಾರ, ಒಂದೇ ಒಂದು ಸಭೆ ಮಾಡಲಿಲ್ಲ.
ಹ್ಮ್ ಹ್ಮ್
ರೈತರು ಬೀದಿಗೆ ಬಂದ ಮೇಲೆ, ಬೆಂಕಿ ಹತ್ತಿದ ಮೇಲೆ, ಗುರ್ಲಾಪುರದಾಗ ಗಲಾಟೆ ಮಾಡಿದ ಮೇಲೆ ಸರ್ಕಾರ ಎಚ್ಚೆತ್ಕೊತ್ತು.
ಹ್ಮ್ ಸರ್, ಹಳೆ ಬಾಕಿ ಕೊಟ್ಟಿಲ್ಲ ಅಂತ ರೈತರು ಗಲಾಟೆ ಮಾಡ್ತಾ ಇದ್ರು ಸರ್ ಈ ಒಂದು ವಿಚಾರದಲ್ಲಿ.
ಅಲ್ಲಿವರೆಗೂ ಮಾಡಲಿಲ್ಲ.
ಹಳೆ ಬಾಕಿನೇ ಬಂದಿಲ್ವಂತೆ ಅವ್ರಿಗೆ.
ಅಲ್ಲ, ಹಳೆ ಬಾಕಿನೂ ಕೊಡಬೇಕು.
ಹ್ಮ್
ಯಾವಾಗಲೂ ಕಬ್ಬಿಂದ ಸೀಸನ್ನದ ರೀತಿ ಏನಂದ್ರೆ, ಹಿಂದಿನ ವರ್ಷದ ಬಾಕಿ ಚುಕ್ತಾ ಮಾಡಿ ಹೊಸ ಕಬ್ಬು ತಗೊಂಡು ಕಬ್ಬು ನುರಿಸ್ಬೇಕು.
ಹ್ಮ್ ಓಕೆ.
ಅದು ಪದ್ಧತಿ, ಅದು ಸರ್ಕಾರದ ಜವಾಬ್ದಾರಿ, ಅದನ್ನು ಮಾಡಿಸ್ಬೇಕು.
ಹ್ಮ್ ಹ್ಮ್
ಯಾರು ಕೊಟ್ಟಿಲ್ಲ, ಯಾರು ಕೊಡಬೇಕು, ಅದೆಲ್ಲ ಸರ್ಕಾರ ನೋಡ್ಬೇಕು.
ಹ್ಮ್ ಓಕೆ.
ಯಾರು ಜವಾಬ್ದಾರಿನೇ ಇಲ್ಲ ಈ ಸರ್ಕಾರದಲ್ಲಿ, ಯಾರು ಮಾಡ್ಲೇ ಇಲ್ಲ, ಅದನ್ನ ಮೀಟಿಂಗ್ಗಳೇ ಮಾಡ್ಲಿಲ್ಲ.
ಸರ್, 2024 ಕಾರಜೋಳ್ ಸರ್ 2024-25ನೇ ಸಾಲಂದು ಎರಡನೇ ಕಂತಿನ ಹಣ ಘೋಷಣೆ ಮಾಡಬೇಕು ಅಂತ ಪಟ್ಟು ಹಿಡಿದಿದ್ರು ರೈತರು.
ಹಾ ಹಾ
ಅದ್ರ ಬಗ್ಗೆ ಏನು ಮಾತುಕತೆನೇ ಆಗಲಿಲ್ಲ ಸರಿಯಾಗಿ.
ಅಲ್ಲ, ಈಗ ನೋಡಿ, ರೈತರು ಪಟ್ಟು ಹಿಡಿದಾಗ ನೀವು ಕರೆದು ಮಾತಾಡ್ಬೇಕಾಗ್ತದೆ.
ಹ್ಮ್
ಜಿಲ್ಲಾ ಆಡಳಿತ, ಜಿಲ್ಲಾ ಉಸ್ತುವಾರಿ ಮಂತ್ರಿ, ಕಬ್ಬಿನ ಕಾರ್ಖಾನೆ ಮಾಲೀಕರು ರೈತರನ್ನ ಕರೆದು ಮಾತಾಡಿ ಒಂದು ಇದಕ್ಕೆ ಬರಬೇಕು.
ಹ್ಞೂ ಹ್ಞೂ
ಹೋದ ವರ್ಷ ಕೊಟ್ಟದ್ದು ಸರಿ ಇದನ್ನ ಇಲ್ಲ ಬೆಲ್ಲ ವೈಜ್ಞಾನಿಕವಾಗಿ ಆಗಿದೆಯಾ ಇಲ್ಲ, ಆಗಿರದೇ ಇದ್ರೆ ಎಷ್ಟು ಕೊಡಬೇಕು, ಅಥವಾ ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು.
ಸರಿ. ಹ್ಞೂ ಹ್ಞೂ
ಅದನ್ನ ಯಾವುದೋ ಜವಾಬ್ದಾರಿ ತಗೊಂಡು ಯಾರೂ ಮಾಡೇ ಇಲ್ಲ.
ಸರ್, ಈಗ ಏನಂದರೆ ನಿನ್ನೆ 11 ಗಂಟೆವರೆಗೂ ಆಯ್ತಂತೆ ಸರ್, ರಾತ್ರಿ 11 ಗಂಟೆವರೆಗೂ ಸಂಧಾನ ಸಭೆ ನಡೆದಿದೆ, ವಿಫಲವಾಗಿದೆ ಅದು. ಇವತ್ತು ನೋಡಿದ್ರೆ ಮಾತುಕತೆಗೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಬರಲಿಲ್ಲ ಅಂತ.
ಅದನ್ನ ಅದ ಬಂದಿಲ್ಲ ಅಂದ್ರೆ ಮತ್ತೆ ಸರ್ಕಾರದ ವೈಫಲ್ಯ ಅಲ್ಲ.
ಹೌದು ಸರ್. ಹಾಂ.
ನಾನು ಕೇಳ್ತೇನೆ ರೀ, ಯಾವ ಕಾರ್ಖಾನೆ ಮಾಲೀಕರು ಬಂದಿಲ್ಲ ಅವ್ರ ಮೇಲೆ ಆಕ್ಷನ್ ತಗೊಳಕ್ ನೀವು ಸರ್ಕಾರಕ್ಕೆ ಅಧಿಕಾರ ಅದನೋ ಇಲ್ಲ?
ಹ್ಞೂ ಇದೆ ಇದೆ. ಹ್ಞೂ
ಮತ್ತೆ ಯಾಕೆ ಮಾಡಿಲ್ಲ?
ಓಕೆ.
ಸರ್ಕಾರದ ವೈಫಲ್ಯ ಇದು.
ಹ್ಞೂ
ಈ ಘಟನೆ ಆಗಬಾರ್ದಾಗಿತ್ತು, ನೋವಿನ ಸಂಗತಿ ಇದು. ಇದನ್ನ ನಾನು ಒಪ್ಪೋದಿಲ್ಲ ಈ ತರ
ಸರ್, ಈಗ ಏನು ಮಾಡ್ತೀರಿ ಸರ್? ಈಗ ರೈತರು ಅವರು ಯಾರು ಟ್ರ್ಯಾಕ್ಟರ್ ಕಳ್ಕೊಂಡಿದ್ದಾರೋ, ಯಾರು ಬೆಳೆ ಕಳ್ಕೊಂಡಿದ್ದಾರೋ, ಇಲ್ಲ ಸಕ್ಕರೆ ಕಾರ್ಖಾನೆಯವರೇ ಬೆಳೆ ಕಟಾವು ಮಾಡ್ಕೊಂಡು ಬಂದು ಅವ್ರದ್ದೇ ಟ್ರ್ಯಾಕ್ಟರ್ಗಳು, ನನಗೆ ಗೊತ್ತಿಲ್ಲ ಸರ್, ಇನ್ನೂ ಆ ಮಾಹಿತಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು.
ಇಲ್ಲ. ಅದು ಯಾರದೇ ಇದ್ರು ರೈತರಿಗೆ, ಒಂದು ನಿಮಿಷ, ಯಾರದೇ ಇದ್ರು ರೈತರಿಗೆ ಹಾನಿ ಆದದ್ದನ್ನ ಸರ್ಕಾರ ಜವಾಬ್ದಾರಿ ಹೊತ್ತು ಅದನ್ನ ಸರಿ ಮಾಡಿ ಕೊಡ್ಬೇಕು.
ಏನು ಪರಿಹಾರ ಸರ್ ಈಗ ರೈತರಿಗೆ? ಓಕೆ ಸರ್. ಹಾಂ, ಅಲ್ಲ ಯಾವತ್ತು ಸರ್ ನಾವು ಇಷ್ಟು ವರ್ಷಗಳಲ್ಲಿ ಈ ಥರ ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳಿಗೆ ಯಾರೋ ಬೆಂಕಿ ಹಚ್ಚಿದ್ದಾರೆ ಅಂತ ನಾವು ಕೇಳೇ ಇರಲಿಲ್ಲ ಸರ್, ಇವತ್ತವರೆಗೂ ಕೇಳಿಲ್ಲ ಇಷ್ಟು ವರ್ಷಗಳಲ್ಲಿ.
ಅದಕ್ಕೆ ಎಲ್ಲ ಅವತ್ತೇನೋ ಈಗ ಇವರು ಶಿವಾನಂದ ಪಾಟೀಲ್ ರಿಯಾಕ್ಷನ್ ನೋಡ್ತಾ ಇದ್ದೆ ನಾನು ಇದರಲ್ಲಿ, ಸುವರ್ಣದಲ್ಲಿ ಯಾರೋ ಕಿಡಿಗೇಡಿಗಳು ಮಾಡಿದಾರ ಅಂತ ಹೇಳಿ ಸಂಶಯ ವ್ಯಕ್ತ ಮಾಡಿದಾರ ಅವ್ರು.
ಹಾಂ. ಓಕೆ. ಹಾಂ. ಹ್ಞೂ
ಹಾಗೇನಾದ್ರೂ ಇದ್ರೆ ನಾವು ಪೊಲೀಸರಿಂದ ತನಿಖೆ ಮಾಡಿಸ್ತೀವಿ ಅಂತ ಹೇಳಿದಾರ.
ಓಕೆ.
ಅದಕ್ಕೆ ರೈತರನ್ನ ಹೊಣೆಗಾರನ ಮಾಡಬಾರ್ದು, ಸರ್ಕಾರ ಜವಾಬ್ದಾರಿ ಹೊತ್ಕೊಂಡು ಇದನ್ನು ಮುಗಿಸ್ಬೇಕು.
ಹ್ಞೂ ರೈತನಿಗೆ ಟ್ರ್ಯಾಕ್ಟರ್ ಹಾನಿ ಆದರೆ ಅವನ ಜೀವನೇ ಹಾನಿ ಆದಂಗೆ ಸರ್ ಅದು, ಅವ್ನು ಬದುಕೋದು ಟ್ರ್ಯಾಕ್ಟ್ರು.
ಹೌದು, ಅದಕ್ಕೆ ರೀ ಒಂದ್ ಜೀವನದಾಗ ಒಂದು ಟ್ರ್ಯಾಕ್ಟರ್ ತಗೊಳ್ಳೋದಂದ್ರೆ ಬಹಳ ಕಠಿಣದ ಕೆಲಸ. 18 ಲಕ್ಷ ರೂಪಾಯಿ ಖರ್ಚು ಮಾಡಿ ಟ್ರ್ಯಾಕ್ಟರ್ ತಗೊಳ್ಳೋದು ಕಷ್ಟದ ಕೆಲಸ.
ಹ್ಞೂ ಕರೆಕ್ಟ್.
ಅದಕ್ಕೆ ರೈತರ ನೆರವಿಗೆ ಸರ್ಕಾರ ಬರಬೇಕು, ಈ ಸಮಸ್ಯೆ ಪರಿಹಾರ ಮಾಡಬೇಕು ಅಂತ ಒತ್ತಾಯ ಮಾಡ್ತೀನಿ.
ಹ್ಞೂ ಈಗ ಅವರು 3300 ರೂಪಾಯಿ ಕೊಟ್ಟಿದ್ದೀವಿ, ಇನ್ನೆಷ್ಟು ಕೊಡಬೇಕು 11.25 ದರಕ್ಕೆ ಅಂತ ಸರ್ಕಾರ ಒಂದು ಕಡೆ ಕೇಳುತ್ತೆ ಸರ್.
ಆಯ್ತು ರೀ, ಅವ್ರಿಗೆ ನೀವು ಒಪ್ಪಿಸ್ಬೇಕಲ್ಲ.
ಹ್ಞೂ
ಅವ್ರ ಧರಣಿ ಕೂತಲ್ಲಿ ಹೋಗಿ ಕಾರ್ಖಾನೆಯವರು, ಜಿಲ್ಲಾ ಆಡಳಿತ, DC ಅಥವಾ ಯಾರು ಹೋಗಿ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಹೋಗಿ ರೈತರ ಮಧ್ಯೆ ನಿಂತು ಅದನ್ನು ಘೋಷಣೆ ಮಾಡಬೇಕು.
ಹ್ಞೂ ಹ್ಞೂ
3300 ರೂಪಾಯಿ ಕೊಡ್ತೀವಿ, ನೀವು ದಯವಿಟ್ಟು ಹಿಂದೆ ತಕೊಳ್ಳಿ, ಸಹಕಾರ ಮಾಡಿ ಅಂತ ಹೇಳಬೇಕು.
ಹ್ಞೂ ಈಗ ಬೆಳಗಾವಿಲಿ ಸರ್, ಈಗ ಬೆಳಗಾವಿ ಪ್ರತಿಭಟನೆ ಮಾಡ್ತಿದ್ರಲ್ಲ, ಅವಾಗ ಏನಾಯಿತು? ಅವರೆಲ್ಲ ಖುಷಿ ಪಟ್ಟರು, ಪಟಾಕಿ ಹಚ್ಚಿದ್ರು, ಕುಣಿದು ಕುಪ್ಪಳಿಸಿದ್ರು ಅಂದಾಗ ನಾವು
ಇಲ್ಲ, ಅಲ್ಲಿ ಸಮಸ್ಯೆ ಏನಾಗಿದೆ ಅಂದ್ರೆ ಅಲ್ಲಿ ಹೆಚ್ಚು ಕೊಡ್ತೀವಿ ಇಲ್ಲಿ ಕಡಿಮೆ ಕೊಡ್ತೀವಿ ಅಂದ್ರತ್ತ, ರಿಕವರಿ ಬೇಸಿಸ್ ಇಲ್ಲಿ ಕಡಿಮೆ ಆಗ್ತದ ಅಂದ್ರತ್ತ, ಅದಕ್ಕೆ ತಕರಾರು ಶುರುವಾಗಿದೆ.
ಹ್ಞೂ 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 ಓಕೆ. ಹ್ಞೂ ಫೈನಲ್ ಏನು ಹೇಳ್ತೀರಿ ಸರ್? ಫೈನಲಿ ಸರ್ಕಾರಕ್ಕೆ ಏನು ಹೇಳಿ ಸರ್ ನೀವು?
ಸರ್ಕಾರಕ್ಕೆ ನಾನು ಹೇಳ್ತೇನೆ, ಇದು ಸರ್ಕಾರನೇ ಸಮಸ್ಯೆ ಪರಿಹಾರ ಮಾಡ್ಬೇಕು, ಜಾರಿ ಮಾಡ್ತಕ್ಕಂಥದ್ದಲ್ಲ.
ಓಕೆ ಸರ್, ಹಾಂ.
ಸರ್ಕಾರ ಈಗಾಗಲೇ ಎಡವಿದೆ, ಮೊದಲೇ ಮಾಡಬೇಕಾಗಿತ್ತು, ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗಲಾದರೂ ಕಾಲ ಮಿಂಚಲ್ಲ, ರೈತರನ್ನ ಕರೆದು ಕಾರ್ಖಾನೆ ಮಾಲೀಕರನ್ನ ಕರೆದು ಅಲ್ಲೇ ಘೋಷಣೆ ಮಾಡಿ, ರೈತರು ಕಾರ್ಖಾನೆ ಮಾಲೀಕರ ಮುಂದೆನೆ ಜಿಲ್ಲಾ ಮಂತ್ರಿ, ಜಿಲ್ಲಾ ಉಸ್ತುವಾರಿ ಮಂತ್ರಿ, ಯಾರು ಸಂಬಂಧಪಟ್ಟಂತವ್ರು, ಜಿಲ್ಲಾ ಆಡಳಿತ ಎಲ್ಲರೂ ಕೂತು ಘೋಷಣೆ ಮಾಡಿ ಈಗ ಕಾಂಪ್ರಮೈಸ್ ಮಾಡಿ ಫ್ಯಾಕ್ಟ್ರಿ ಚಾಲು ಮಾಡ್ಬೇಕು.
ಹ್ಞೂ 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 Okay sir, thank you, thank you sir. TV5 ಜೊತೆಯಲ್ಲಿ ಮಾತನಾಡೋದಕ್ಕಾಗಿ Govinda Karjol sir, thank you, thank you.
okay.
ಇದ್ರ ಬಗ್ಗೆ ಮತ್ತಷ್ಟು ನಾನು ಮಾತನಾಡಿಸ್ತೇನೆ.